ಆನೇಕಲ್ ತಾಲೂಕಿನ ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮರಸೂರು ಮಡಿವಾಳ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ಪ್ರಜಾ ಶಕ್ತಿ ಸಂಘದ ರಾಜ್ಯಾಧ್ಯಕ್ಷರಾದ ವೈ.ಸುರೇಶ್ ಯೇಸುರವರ ನೇತೃತ್ವದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ವರ್ಷದ ಜನ್ಮ ದಿನಾಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇನ್ನು ವಿಶೇಷವಾಗಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಹಾಗೆಯೇ ಸಿಹಿ ವಿತರಣೆ, ಅರವಂಟಿಕೆ ಮತ್ತು ಅನ್ನದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಪ್ರಜಾಶಕ್ತಿ ಸಂಘದ ಆನೇಕಲ್ ತಾಲೂಕು ಅಧ್ಯಕ್ಷರಾದ ರಾಮು, ಉಪಾಧ್ಯಕ್ಷರಾಗಿ ಬಾಬುರವರನ್ನು ನೇಮಕ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ್ ರೆಡ್ಡಿ, ಉಪಾಧ್ಯಕ್ಷೆ ಮಂಜುಳಾ ಸೋಮಶೇಖರ್, ಮಾಜಿ ಅಧ್ಯಕ್ಷರಾದ ಚಂದ್ರಕಲಾ ಯಲ್ಲಪ್ಪ, ಮಡಿವಾಳ ಮಣಿಕಂಠ, ಮಾಜಿ ಸದಸ್ಯ ಚಂದ್ರಪ್ಪ, ಕರ್ನಾಟಕ ರಾಜ್ಯ ಪ್ರಜಾಶಕ್ತಿ ಸಂಘದ ಆನೇಕಲ್ ತಾಲೂಕು ಕಸಬಾ ಹೋಬಳಿ ಅಧ್ಯಕ್ಷರಾದ ಸಂತೋಷ್ ಕುಮಾರ್, ಮುಖಂಡರಾದ ಡೇವಿಡ್, ಸುಭಾಷ್, ಮೋಹನ್, ಅಂಬರೀಶ್, ಸುಬ್ರಹ್ಮಣಿ, ಮುನಿರಾಜು, ಗೊಲ್ಲಹಳ್ಳಿ ಯಲ್ಲಪ್ಪ, ಕೃಷ್ಣಪ್ಪ, ಎಂಜಿ ಶ್ರೀನಿವಾಸ್ ಮತ್ತಿತರರು ಹಾಜರಿದ್ದರು.
ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಸುಮಾರು ಒಂದು 30 ವರ್ಷದಿಂದ ನಾನು ಇಲ್ಲಿ ಆಚರಣೆ ಮಾಡ್ಕೊಂಬರ್ತಾಯಿದ್ದೀನಿ. ಕರ್ನಾಟಕ ರಾಜ್ಯ ಪ್ರಜಾಶಕ್ತಿ ಸಂಘದ ನಾಮಫಲಕವನ್ನು ಈ ಮರಸೂರು ಗ್ರಾಮದಲ್ಲಿ 30 ವರ್ಷ ಆಯಿತು. 30 ವರ್ಷದಿಂದ ಸತತ ನಾನು ಇದನ್ನು ಕಾರ್ಯನ ಮಾಡ್ಕೊಂಡು ಬರ್ತಾಯಿದ್ದೀನಿ. ನಮ್ಮ ಸ್ನೇಹಿತರು, ನಮ್ಮ ಹುಡುಗರೆಲ್ಲ ಸೇರಿ, ನನ್ನ ಅಣ್ಣ ತಮ್ಮಂದರು ಎಲ್ಲರೂ ಸೇರಿ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಊರು ಗ್ರಾಮಸ್ಥರೆಲ್ಲನೂ ಒಂದು ನನಗೆ ಸಪೋರ್ಟ್ ಮಾಡಿಕೊಂಡು ಏನೋ ಒಂದು ಕಾರ್ಯ ಮಾಡ್ತಾನೆ ಅಂತೇಳಿ ಎಲ್ಲ ಒಂದು ಬಲಭುಜವಾಗಿ ಏನು 134 ವರ್ಷದ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಆಚರಣೆ ಮಾಡೋದಕ್ಕೆ ನಮಗೊಂದು ಎಲ್ಲರೂ ಸಹಾಯ ಮಾಡಿದ್ದಕ್ಕೂ ಅವ್ರಿಗೆ ಧನ್ಯವಾದ ಹೇಳ್ತೀವಿ. ಇವತ್ತು ಈ ಗ್ರಾಮದಲ್ಲಿ ಇನ್ನೂ ಒಂದು ನನಗೆ ಒಂದು ಆಸೆ ಇದೆ, ಒಂದು ಟಾರ್ಚು ಮಾಡಿಸ್ಬೇಕಂತ. ಇದು ತುಂಬ ವರ್ಷಗಳಿಂದ ನನಗೊಂದು ಕನಸಿದೆ, ಆ ಕನಸು ನನಸಾಗಬೇಕು, ನನಗೆ ಅದೊಂದು ಆಸೆ ಇದೆ. ಈಗ ಬಹುಜನ ಸಮಾಜ ಪಾರ್ಟಿಯಲ್ಲಿ ಜಿಲ್ಲಾ ಉಪಾಧ್ಯಕ್ಷನು ಕೂಡ ಆಗಿದ್ದೀನಿ, ಕರ್ನಾಟಕ ರಾಜ್ಯ ಪ್ರಜಾಶಕ್ತಿ ರಾಜ್ಯಾಧ್ಯಕ್ಷನು ಕೂಡ ಆಗಿದ್ದೀನಿ. ಇವತ್ತು ಏನೋ ಒಂದು ನನಗೊಂದು ನಿಟ್ಟಿನಿಂದ ಹೋಗಿದ್ದೀನಿ. ಏನಂದರೆ ಇವತ್ತು ಸುಮಾರು ಈಗ ಭ್ರಷ್ಟಾಚಾರ ನಡೀತೈತೆ ಊರಲ್ಲಿ, ಈ ನಮ್ಮ ರಾಜ್ಯದಲ್ಲಿ. ಅದರಿಂದ ಏನೋ ಒಂದು ಆಗಬೇಕು ಅಂತೇಳಿ ಒಂದು ನಿಟ್ಟಿಂದ ನಾವು ಬಹುಜನ ಸಮಾಜ ಪಾರ್ಟಿಯನ್ನು ಇವತ್ತು ನಾವು ಕಟ್ಟಿದ್ದೀವಿ. ಮತ್ತೆ ಆನೇಕಲ್ ತಾಲೂಕಲ್ಲಿ ಪುನಃ ಮತ್ತೆ ಮರಳಿ ಬನ್ನಿರಿ ಅಂದಂಗೆ ನಾವು ಈಗ ಹೊಸದಾಗಿ ಮತ್ತೆ BSPನ ಕಟ್ಟಿದ್ದೀವಿ. ಎಲ್ಲ ನನ್ನ ಬಹುಜನ ಬಂಧುಗಳಿಗೆ ಹೇಳೋದಿಷ್ಟೇ, ಆ ಓಟನ್ನು ಇವತ್ತು ಈ ಸಂದರ್ಭದಲ್ಲಿ ಹೇಳೋಕ್ಕೊಂದು ಇಷ್ಟಪಡ್ತೀನಿ. ಇವತ್ತು ನಮಗೊಂದು ಓಟ್ ಹಕ್ಕು ಬಂದಿದೆ ಅಂದರೆ ನಮ್ಮ ಬಾಬಾ ಸಾಹೇಬರು ಕೊಟ್ಟಿರೋ ಒಂದು ಭಿಕ್ಷೆ ಅಂತ ಹೇಳೋಕ್ಕೂ ನಾನು ಇಷ್ಟಪಡ್ತೀನಿ. ಇವತ್ತು ಅವರು ಕೊಟ್ಟಿರೋ ಭಿಕ್ಷೆ ನಮಗೆ ಕೊಟ್ಟಿಲ್ಲ ಅಂದಿದ್ರೆ, ಇವತ್ತು ಬಾಬಾ ಸಾಹೇಬರ ಓಟ್ ಹಕ್ಕು ಕಟ್ಟಿಲ್ಲ ಅಂದರೆ ಇವತ್ತು ನಮ್ಮನ್ನು ಯಾರೂ ಬಂದು ಕೇರ್ ಮಾಡ್ತಾರಿಲ್ಲ. ಇವತ್ತು ಓಟ್ ಇದೈತೆ, ನಮ್ಮ ಮನೆಯ ಬಾಗಿಲಿಗೆ ಬರ್ತಾರೆ, ನಮ್ಮ ತೋಟದ ಹತ್ರ ಇದ್ದರೆ ತೋಟದ ಹತ್ರ ಬಂದ್ರೂ ಅಲ್ಲಿ ಹುಡ್ಕೊಂಬರ್ತಾರೆ. ಯಾಕೆ ಹೇಳಿ ಒಂದು ಓಟ್ ಐತೆ, ಏ ತಾಳಪ್ಪ ಅಲ್ಲಿ ಅಧ್ಯಕ್ಷರವರೇ, ಯೇಸು ಅವರೇ, ಅಲ್ಲಿ ಹುಡ್ಕೊಂಡು ಹೋಗೋಣ, ಒಂದು ಓಟ್ ಬರ್ತದೆ ಅಂತ. ಅಂತ ಓಟ್ ಕೊಟ್ಟಂಥ ಮಹಾನ್ ವ್ಯಕ್ತಿ ಯಾರಂದರೆ ನಮ್ಮ ಬಾಬಾ ಸಾಹೇಬರು, ಅಂಬೇಡ್ಕರ್ ಸಾಹೇಬರು. ಮೊಟ್ಟ ಮೊದಲು ಹೆಣ್ಣುಮಕ್ಕಳು ಕೂಡ ಸಮಾನತೆಯನ್ನು ಕೊಟ್ಟಿದ್ದಾರೆ.
ಹೆಣ್ಣು ಮಕ್ಕಳು ಬೀದಿನಲ್ಲಿ ಓಡಾಡೋಕ್ಕಾಗ್ತಾಯಿರಲಿಲ್ಲ, ಅವ್ರಿಗೂ ಕೂಡ ಸಮಪಾಲವನ್ನು ಅವ್ರಿಗೂ ಸಹ ಹಕ್ಕು ಕೊಟ್ಟಿದ್ದಾರೆ, ನಮಗೂ ಕೊಟ್ಟಿದ್ದಾರೆ. ನಾನು ಎಲ್ಲರನ್ನೂ ಕೈ ಮುಗಿ ಬೇಡ್ಕೊಳೋದೇನೆಂದರೆ, ನಮ್ಮ ತಾಯಿನ, ನಮ್ಮ ತಂಗಿನ, ನಮ್ಮ ಹೆಂಡ್ತಿನ, ನಮ್ಮ ಮಕ್ಕಳನ್ನ ಕಾಪಾಡ್ದಂಗೆ ಆ ಓಟನ್ನು ಕಾಪಾಡ್ಕೋಬೇಕು. ಯಾಕಂದರೆ ಭಾರಿ ಕಷ್ಟಪಟ್ಟು ನೊಂದು ಬೆಂದು ನನ್ನ ಜನ ರಾಜರಾಗಬೇಕು. ರಾಜರು ಸಿಂಹಾಸನದ ಮೇಲೆಲ್ಲ ಓಟಕ್ಕೆ ಪಡ್ಕೊಂಡು ರಾಜರಾಗಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರು ಕೊಟ್ಟಂಥ ಆ ಭಿಕ್ಷೆನ ಒಳ್ಳೆ ರೀತಿಯಲ್ಲಿ ಪಾಲನೆ ಮಾಡಿ ಮುಂದಿನ ದಿನಗಳಲ್ಲಿ ಒಳ್ಳೆ ನಾಯಕನ ನೋಡಿ ನೀವು ಓಟನ್ನು ಕೊಡಿ. ನಮ್ಮ ಬಹುಜನ ಸಮಾಜ ಪಾರ್ಟಿಕ ನೀವೆಲ್ಲರೂ ಬೆಂಬಲ ಕೊಟ್ಟು ಜಯಶೀಲರಾಗಿ ಮಾಡಿರಿ. ನೆಕ್ಸ್ಟ್ ದಿನದಲ್ಲಿ ಒಳ್ಳೆಯವರು ಅಲ್ಲಿ ಹೋದಾಗ, ಒಳ್ಳೆ ಅಲ್ಲಿ ನಾಯಕರಲ್ಲಿ ಹೋದಾಗ ನಮ್ಮ ಸಮಾನತೆ, ನಮ್ಮ ಕಷ್ಟಗಳು, ನಮ್ಮ ದರಿದ್ರತನ ಹೋಗ್ತದೆ ಅಂತ ನಾನು ಬಯಸ್ತೀನಿ.
134ನೇ ಅಂಬೇಡ್ಕರ್ ಜಯಂತಿಯನ್ನು ಸುಮಾರು 15 ವರ್ಷಗಳಿಂದ ನಡ್ಸ್ಕೊಂಡ್ಬರ್ತಾ ಇದ್ದಾರೆ. ಅದರಲ್ಲೂ ಕರ್ನಾಟಕ ರಾಜ್ಯ ಪ್ರಜಾಶಕ್ತಿ ರಾಜ್ಯಾಧ್ಯಕ್ಷರಾಗಿರುವಂತಹ ನಮ್ಮ ಸಹೋದರ ವೈ ಸುರೇಶ್ ಅಣ್ಣವರು ಸುಮಾರು 15 ವರ್ಷದಿಂದ ತುಂಬಾ ಸಡಗರದಿಂದ ಈ ಕಾರ್ಯಕ್ರಮವನ್ನು ನಡ್ಸ್ಕೊಂಬರ್ತಾ ಇದ್ದಾರೆ. ಅವರಿನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತ ನಾನು ಆಶಿಸುತ್ತೇನೆ. ಹಾಗೂ ಯಾವುದೇ ಒಂದು ಕಾರ್ಯಕ್ರಮಗಳಾಗಲಿ, ಯಾವುದೇ ಒಂದು ಸಂಭ್ರಮಗಳಾಗಲಿ, ಏನೇ ಒಂದು ಫೋನ್ ಮುಖಾಂತರ ಅವ್ರು ಕರೆ ಮಾಡಿ ಕರೆದ್ರೂ ಬಂದು ಸ್ಪಂದಿಸ್ತಾರೆ. ಅದೇ ರೀತಿಯಲ್ಲಿ ಅವರು ಯಾವುದೇ ಒಂದು ಕಾರ್ಯಕ್ರಮಗಳು ಚಿಕ್ಕದೇ ಆಗಲಿ ದೊಡ್ಡದಾಗಲೇ ಆಗಲಿ, ಯಾವುದೇ ಒಂದು ಕಾರ್ಯಕ್ರಮಕ್ಕೆ ನಮಗೂ ಫೋನ್ ಕರೆ ಮಾಡಿದಾಗ ಅವ್ರ ಬೆನ್ನೆಲುಬಾಗಿ ನಾವು ನಿಂತು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಮರಸೂರು ಮಡಿವಾಳ ಗ್ರಾಮದಲ್ಲಿ ಇನ್ನೂ ಯುವಕರು, ಸ್ನೇಹಿತರು, ಅಣ್ಣ ತಮ್ಮಂದಿರು ಇನ್ನೂ ಮುಂದಿನ ಕಾರ್ಯಕ್ರಮಗಳನ್ನು ಸ್ಪಂದಿಸಿ ಎಲ್ಲ ಮುಂದಾಗಿ ನಿಂತು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಕರ್ನಾಟಕ ರಾಜ್ಯ ಪ್ರಜಾಶಕ್ತಿ ಸಂಘಟನೆಯಲ್ಲಿ ಆನೇಕಲ್ ಹೋಬಳಿ ಅಧ್ಯಕ್ಷ ಸಂತೋಷ್ ತಾಲೂಕು ಅಧ್ಯಕ್ಷರು ಪೋಸ್ಟ್ ಕೊಟ್ಟಿದ್ದಾರೆ. ಇವತ್ತು ಅಂಬೇಡ್ಕರ್ ಜಯಂತಿನ ಅದ್ದೂರಾಗಿ ಇವತ್ತು ಮರಸೂರು ಮಡಿವಾಳ ಗ್ರಾಮದಲ್ಲಿ ಅದ್ದೂರಾಗಿ ಇವತ್ತು ಹಮ್ಮಿಕೊಂಡಿದ್ದೀರಿ. ಎಲ್ಲರಿಗೂ ಜೈ ಭೀಮ್, ಜೈ ಭೀಮ್.
ಕರ್ನಾಟಕ ರಾಜ್ಯ ಪ್ರಜಾಶಕ್ತಿ ಏನಿದೆ ಈ ನಮ್ಮೂರಲ್ಲಿ ಈ ಅಂಬೇಡ್ಕರ್ ಜಯಂತಿಯ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ, ಅಂಬೇಡ್ಕರ್ ಏನು ಈ ಸಮಾನತೆ ತಂದಿದ್ದಾರೆ, ಎಲ್ಲರೂ ಈಗಿನ ಒಂದು ಜನ್ರೇಷನಲ್ಲಿ ಎಲ್ಲರೂ ಒಂದು ತಲೆ ತಲೆ ಎತ್ಕೊಂಡು ನೋಡೋಣಂಥ ಒಂದು ಸಮಾನತೆ ತಂದುಕೊಟ್ಟ ಡಾಕ್ಟರ್ BR Ambedkar ಅವ್ರಿಗೆ ನನ್ನ ಹೃತ್ಪೂರ್ವಕವಾದ ನನ್ನ ಸದಾ ಚಿರಋಣಿ. ನಾನು ನಮ್ಮ ಜನಾಂಗ ಇರೋವರೆಗೂ ಆತನಿಗೆ ನಾನು ಸದಾ ಚಿರಋಣಿ. ಎಲ್ಲರೂ ಎಲ್ಲ ನಮ್ಮ ದಲಿತ ಪರ ಸಂಘಟನೆಗಳು ಎಲ್ಲರೂ ಅವರು ಅಂಬೇಡ್ಕರ್ ಅವ್ರಿಗೆ ಸದಾ ಚಿರಋಣಿಯಾಗಿರ್ತಾರೆ. ಎಲ್ಲ ಸಂಘಟನೆ ಲೀಡರ್ಗಳಾಗಲಿ ಎಲ್ಲರೂ ಈಗ ಎಲ್ಲ ಊರುಗಳಲ್ಲೂ ಎಲ್ಲ ಗ್ರಾಮಗಳಲ್ಲೂ ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರೆ ಆ ದೇವರು ತಂದು ಕೊಟ್ಟಂಥ ಒಂದು ಸಮಾನತೆ, ಒಂದು ಸಂವಿಧಾನ, ಪ್ರತಿಯೊಂದೂ ಎಲ್ಲರಿಗೂ ಒಂದು ಧೈರ್ಯ ಹಾಗೂ ಪ್ರತಿಯೊಂದು ಎಲ್ಲ ಇದರಲ್ಲೂ ಹೋಗಿ ಮುನ್ನುಗ್ಗಿ ಎದೆ ತಟ್ಟಿ ಮಾತಾಡುವಂಥ ಒಂದು ಸಮಾನತೆ ತಂದುಕೊಟ್ಟ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳು. ಈ ಏನು ನಮ್ಮ ಪ್ರಜಾಶಕ್ತಿ, ಕರ್ನಾಟಕ ರಾಜ್ಯ ಪ್ರಜಾಶಕ್ತಿ ರಾಜ್ಯಾಧ್ಯಕ್ಷರಾದಂಥ ನಮ್ಮ ನಮ್ಮ ಸುರೇಶ್ ನಮ್ಮ ಮಾವ ಆಗ್ಬೇಕು ಅವರು. ಆವತ್ತಿಂದ ಈ ಸಂಘಟನೆ ಕಾಪಾಡ್ಕೊಂಡ್ ಬಂದಿದ್ದಾರೆ ನಮ್ಮೂರಲ್ಲಿ. ಇಷ್ಟು ಮಟ್ಟಿಗೆ ಅವ್ರು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ದಯವಿಟ್ಟು ನಾವೆಲ್ಲ ಬೆಳಗ್ಗೆಯಿಂದ ಕೈ ಜೋಡಿಸಿದ್ದೀವಿ. ಇನ್ನೂ ಹೆಚ್ಚಿನ ಜನಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಮುಂಬರುವ ದಿನಗಳಲ್ಲಿ ಏನು ಈ 134ನೇ ವರ್ಷದ ಹುಟ್ಟುಹಬ್ಬನ ನಾವು ಇವತ್ತೇನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಆಚರಣೆ ಮಾಡ್ತಾ ಇದ್ವಿ. ಇನ್ನು ಮುಂಬರುವ ದಿನಗಳಲ್ಲಿ ಇನ್ನೂ ಅದ್ಧೂರಿಯಾಗಿ ನಾವು ಮಾಡೋಕ್ಕೆ ಎಲ್ಲ ಒಗ್ಗಟ್ಟಾಗಿ ನಾವು ಪಣ ತೊಡ್ತೀವಿ ಖಂಡಿತ. ಧನ್ಯವಾದಗಳು.